ಎಲ್ಲ ಮೂರನೇ ತರಗತಿ ವಿದ್ಯಾರ್ಥಿಗಳಿಗೆ ಸ್ವಾಗತ Kannada Excellence Academy YouTube ಚಾನಲ್ಗೆ. ಸವಿಕನ್ನಡ ಪಠ್ಯಪುಸ್ತಕ ಮೂರನೆಯ ತರಗತಿ ತುತ್ತೂರಿ ಪದ್ಯ ಒಂದರ ಅಭ್ಯಾಸ ಪ್ರಶ್ನೋತ್ತರಗಳು. ಪದಗಳ ಅರ್ಥ: ಕಾಸು ಅಂದರೆ ಹಣ ಅಥವಾ ದುಡ್ಡು ಅಂತ ಹೇಳ್ಬೋದು. ಜಂಬ ಅಂದರೆ ಅಹಂಕಾರ. ಜಂಬ ಅಂದ್ರೇನು? ಅಹಂಕಾರ. ಹಾಳಾಗು ಅಂದರೆ ಕೆಟ್ಟು ಹೋಗುವುದು. ಸದ್ದು ಅಂದರೆ ಸಪ್ಪಳ, ಸ ಸೌಂಡು. ಸಂಜೆ ಅಂದರೆ ಸಾಯಂಕಾಲ, ಮುಸ್ಸಂಜೆ. ನೆಕ್ಸ್ಟು ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡೋಣ ಮಕ್ಕಳೇ. ಪ್ರಶ್ನೆ ಒಂದು, ಕಸ್ತೂರಿಯು ಏನನ್ನು ಕೊಂಡನು? ನೋಡಿ ಪ್ರಶ್ನೆ, ಕಸ್ತೂರಿಯು ಏನನ್ನು ಕೊಂಡನು? ಉತ್ತರ, ಕಸ್ತೂರಿಯು ತುತ್ತೂರಿಯನ್ನು ಕೊಂಡನು. ತುತ್ತೂರಿ ಅನ್ನೋ ಪದವನ್ನು ನಾನು ಅಂಡರ್ಲೈನ್ ಮಾಡಿ ಹೈಲೈಟ್ ಮಾಡಿ ತೋರಿಸಿದ್ದೀನಿ. ನೆಕ್ಸ್ಟು ಪ್ರಶ್ನೆ ಎರಡು, ಕಸ್ತೂರಿ ಎಲ್ಲಿ ತುತ್ತೂರಿ ಊದಿದನು? ಉತ್ತರ, ಕಸ್ತೂರಿ ಕೊಳದ ಬಳಿ ತುತ್ತೂರಿಯನ್ನು ಊದಿದನು. ಮೂರನೇ ಪ್ರಶ್ನೆ, ಕಸ್ತೂರಿಯು ತುತ್ತೂರಿಯನ್ನು ಯಾವಾಗ ಊದಿದನು? ಉತ್ತರ, ಕಸ್ತೂರಿಯು ತುತ್ತೂರಿಯನ್ನು ಸಂಜೆಯಲ್ಲಿ ಊದಿದನು. ಯಾವಾಗ? ಸಂಜೆಯಲ್ಲಿ ಊದಿದನು. ನಾಲ್ಕನೇ ಪ್ರಶ್ನೆ, ಜಂಬದ ಕೋಳಿ ಯಾರು? ಉತ್ತರ, ಜಂಬದ ಕೋಳಿ ಕಸ್ತೂರಿ. ಯಾರು ಜಂಬದ ಕೋಳಿ? ಕಸ್ತೂರಿ. ಐದನೇ ಪ್ರಶ್ನೆ, ಜಂಬದ ಕೋಳಿಗೆ ಏಕೆ ಗೋಳಾಯಿತು? ಉತ್ತರ, ಬಣ್ಣದ ತುತ್ತೂರಿ ಹಾಳಾಗಿದ್ದರಿಂದ ಜಂಬದ ಕೋಳಿಗೆ ಗೋಳಾಯಿತು. ನೋಡಿ, ಜಂಬದ ಕೋಳಿಗೆ ಏಕೆ ಗೋಳಾಯಿತು? ಉತ್ತರ, ಬಣ್ಣದ ತುತ್ತೂರಿ ಹಾಳಾಗಿದ್ದರಿಂದ ಜಂಬದ ಕೋಳಿಗೆ ಗೋಳಾಯಿತು. ಆರನೇದು, ತುತ್ತೂರಿ ಏನಾಯಿತು? ಉತ್ತರ, ತುತ್ತೂರಿ ನೀರಿಗೆ ಬಿದ್ದು ಹಾಳಾಯಿತು. ಮುಂದಿನ ಪ್ರಶ್ನೆ ನೋಡಿ ಮಕ್ಕಳೇ, ಈ ವಾಕ್ಯಗಳಲ್ಲಿ ಬಿಟ್ಟಿರುವ ಸ್ಥಳವನ್ನು ಸೂಕ್ತ ಪದದಿಂದ ತುಂಬು ಅಂತ ಕೇಳಿದ್ದಾರೆ. ಒಂದನೇದು, ಬಣ್ಣದ ತಗಡಿನ ಡ್ಯಾಶ್ ತುತ್ತೂರಿ. ಎರಡು, ಕಸ್ತೂರಿ ನಡೆದನು ಡ್ಯಾಶ್ ಬೀದಿಯಲ್ಲಿ. ಮೂರನೇದು, ಜಾರಿತು ನೀರಿಗೆ ಡ್ಯಾಶ್ ತುತ್ತೂರಿ. ನಾಲ್ಕು, ಬಣ್ಣದ ತುತ್ತೂರಿ ಡ್ಯಾಶ್ ಹಾಳಾಯಿತು. ನೆಕ್ಸ್ಟು ಈ ಕಥೆಯನ್ನು ಓದಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿದರೆ ಒಂದು ಪ್ಯಾಸೇಜನ್ನು ಕೊಟ್ಟು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಪ್ಯಾಸೇಜ್ ಈ ರೀತಿಯಾಗಿದೆ, ಕತೆ ಈ ರೀತಿಯಾಗಿದೆ. ಬೀರೂರಿನಲ್ಲಿ ರಾಮಣ್ಣ ಎಂಬ ಕಟ್ಟಿಗೆ ವ್ಯಾಪಾರಿಯು ವಾಸಿಸುತ್ತಿದ್ದನು. ಅವನು ತುಂಬ ಬಡವನಾಗಿದ್ದನು. ಅವನು ಪ್ರತಿದಿನ ಬೆಳಗ್ಗೆ ಕಾಡಿಗೆ ಹೋಗಿ ಒಣ ಮರವನ್ನು ಕಡಿದು ತರುತ್ತಿದ್ದನು. ಪೇಟೆಯಲ್ಲಿ ಕಟ್ಟಿಗೆ ಮಾರಿ ಜೀವನ ನಡೆಸುತ್ತಿದ್ದನು. ಅವನು ಎಂದೂ ಹಸಿ ಮರವನ್ನು ಕಡಿದವನಿಲ್ಲ ಕಡಿದವನಲ್ಲ. ಇದಕ್ಕಾಗಿ ಇವನಿಗೆ ವನದೇವತೆಯು ಅಕ್ಷಯ ಪಾತ್ರೆಯನ್ನ ನೀಡಿದಳು. ಇದರಿಂದ ರಾಮಣ್ಣ ಶ್ರೀಮಂತನಾದನು ಅನ್ನೋದು ಕತೆ.
ಪ್ರಶ್ನೆ, ರಾಮಣ್ಣ ಯಾರು? ಉತ್ತರ, ರಾಮಣ್ಣ ಒಬ್ಬ ಕಟ್ಟಿಗೆ ವ್ಯಾಪಾರಿ. ಎರಡನೇ ಪ್ರಶ್ನೆ, ರಾಮಣ್ಣ ಎಲ್ಲಿ ವಾಸಿಸುತ್ತಿದ್ದನು? ಉತ್ತರ, ರಾಮಣ್ಣ ಬೀರೂರಿನಲ್ಲಿ ವಾಸಿಸುತ್ತಿದ್ದನು. ಪ್ರಶ್ನೆ ಮೂರು, ರಾಮಣ್ಣ ಯಾವಾಗ ಕಾಡಿಗೆ ಹೋಗುತ್ತಿದ್ದನು? ಉತ್ತರ, ರಾಮಣ್ಣ ಪ್ರತಿದಿನ ಬೆಳಗ್ಗೆ ಕಾಡಿಗೆ ಹೋಗುತ್ತಿದ್ದನು. ನಾಲ್ಕು ಪ್ರಶ್ನೆ, ವನದೇವತೆಯು ರಾಮಣ್ಣನಿಗೆ ಅಕ್ಷಯ ಪಾತ್ರೆಯನ್ನು ಏಕೆ ನೀಡಿದಳು? ಉತ್ತರ, ರಾಮಣ್ಣ ಎಂದೂ ಹಸಿ ಮರವನ್ನು ಕಡಿದವನಲ್ಲ, ಅದಕ್ಕಾಗಿ ವನದೇವತೆಯು ಅಕ್ಷಯ ಪಾತ್ರೆಯನ್ನು ನೀಡಿದಳು. ಭಾಷಾಭ್ಯಾಸ ಕನ್ನಡ ವರ್ಣಮಾಲೆ ಕುರಿತಂತೆ ನೋಡೋಣ. ಈಗ ಸ್ವರಾಕ್ಷರಗಳನ್ನು ಕೊಟ್ಟಿದ್ದಾರೆ. ಅ, ಇ, ಈ, ಈ, ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ ಇವು ಸ್ವರಾಕ್ಷರಗಳು. ಯೋಗವಾಹಕಗಳು ಅಂ, ಅಹ. ಮೂರನೇದು ವ್ಯಂಜನಾಕ್ಷರಗಳನ್ನು ಕೊಟ್ಟಿದ್ದಾರೆ, ಕಾಯಿಂದ ಲಾವರೆಗೂ. ಅದಾದ ನಂತರ ಅಭ್ಯಾಸ ಪ್ರಶ್ನೋತ್ತರಗಳು. ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿವೆ? ಉತ್ತರ, ಕನ್ನಡ ವರ್ಣ ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳು ಇವೆ? ಉತ್ತರ, ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳು ಇವೆ. ಎರಡನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯ ಅಕ್ಷರಗಳನ್ನು ಎಷ್ಟು ಗುಂಪುಗಳಾಗಿ ವಿಂಗಡಿಸಿದ್ದಾರೆ? ಉತ್ತರ, ಕನ್ನಡ ವರ್ಣಮಾಲೆಯನ್ನು ಮೂರು ಗುಂಪುಗಳಾಗಿ ವಿಂಗಡಿಸಿದ್ದಾರೆ. ಆನಂತರ ನೋಡಿ ಮಕ್ಕಳೇ, ವ್ಯಂಜನಾಕ್ಷರಗಳನ್ನು ಬರಿ ಅಂತ ಕೇಳಿದರೆ ಇಲ್ಲಿ ಬಾಕ್ಸಲ್ಲಿ ನೀವು ಕಾಯಿಂದ ಲಾವರೆಗೂ ಬರೀಬೇಕು. ಅದಾದ ನಂತರ ನಾಲ್ಕನೇ ಮೇನಲ್ಲಿ ಈ ಕೆಳಗೆ ಗುಂಪಿನಲ್ಲಿರುವ ಅಕ್ಷರಗಳಲ್ಲಿ ಸ್ವರಗಳನ್ನು ಆರಿಸಿ ಬರೆಯಿರಿ ಅಂತ ಕೇಳಿದರೆ ಇಲ್ಲಿ ವ್ಯಂಜನಾಕ್ಷರಗಳು ಮತ್ತು ಸ್ವರಗಳು ಎಲ್ಲ ಕೂಡ ಮಿಕ್ಸ್ ಆಗಿದ್ದಾವೆ. ಎಲ್ಲ ಕೂಡ ಈ ಅಕ್ಷರಗಳಲ್ಲಿ ನಾವೇನು ಮಾಡಬೇಕು, ಸ್ವರಗಳನ್ನು ಮಾತ್ರ ಆಯ್ಕು ಆಯ್ ಆಯ್ಕೆ ಮಾಡಿಕೊಂಡು ಇಲ್ಲಿ ಬರೀಬೇಕು. ಇಲ್ಲಿ ಯಾವೆಲ್ಲ ಸ್ವರಗಳಿದ್ದಾವೆ? ಎ, ಅ, ರು, ಇ, ಈ, ಉ, ಒ, ಓ, ಐ, ಆ, ಉ, ಔ, ಎ ಅಕ್ಷರಗಳನ್ನು ನಾವು ನೋಡ್ತಾ ಇದ್ದೀವಿ, ಸ್ವರಾಕ್ಷರಗಳನ್ನು. ಅದಾದ ನಂತರ ಭಾಷಾ ಚಟುವಟಿಕೆ ನೋಡಿ ಮಕ್ಕಳೇ. ಭಾಷಾ ಚಟುವಟಿಕೆ ಏನಿದೆ, ಆ ಪಟ್ಟಿಯಲ್ಲಿನ ಶಬ್ದಗಳನ್ನು ಬಿಡಿಸಿದ ರೂಪವನ್ನು ಆ ಪಟ್ಟಿಗಳ ಪಟ್ಟಿಯಲ್ಲಿನ ಶಬ್ದಗಳಲ್ಲಿನ ಬಿಡಿಸಿದ ರೂಪವನ್ನು ಬಾ ಪಟ್ಟಿಯಲ್ಲಿನ ಶಬ್ದಗಳಿಗೆ ಸರಿ ಹೊಂದಿಸಿ ಬರೆಯಿರಿ ಅಂತ ಕೇಳಿದರೆ ಇದು ಆ ಪಟ್ಟಿ, ಇದು ಬಾ ಪಟ್ಟಿ. ಆ ಪಟ್ಟಿಯಲ್ಲಿ ಒಂದನೇದು ಪಾಲು ಪ್ಲಸ್ ಆಯಿತು, ಸರಿಯಾದ ಉತ್ತರ ಪಾಲಾಯಿತು. ಇಲ್ಲಿ ಮ್ಯಾಚ್ ಮಾಡಿ ಪಾಲಾಯಿತು ಅಂತ ಇಲ್ಲಿ ಬರೀಬೇಕು. ಎರಡನೇದು ಬೋಳು ಪ್ಲಸ್ ಆಯಿತು, ಜೋಡಿಸ್ಬೇಕು, ಬೋಳಾಯಿತು, ಸರಿ ಉತ್ತರ ಇಲ್ಲಿ ಬರೀಬೇಕು. ನಂತರ ಹಾಳು ಪ್ಲಸ್ ಆಯಿತು, ಸರಿಯಾದ ಉತ್ತರ ಹಾಳಾಯಿತು, ಅದನ್ನು ಇಲ್ಲಿ ಬರೀಬೇಕು ಹಾಳಾಯಿತು ಅಂತ. ನಾಲ್ಕನೇ ಪ್ರಶ್ನೆ, ಗೋಳು ಪ್ಲಸ್ ಆಯಿತು, ಗೋಳಾಯಿತು, ಸರಿಯಾದ ಉತ್ತರ ಗೋಳಾಯಿತು.
ನಂತರ ಈ ಪದ್ಯದಲ್ಲಿ ಬರುವಂತಹ ಪ್ರಾಸಪದಗಳನ್ನು ಹುಡುಕಿ ಬರೆಯಿರಿ ಅಂತ ಕೇಳಿದರೆ ಮಾದರಿ ಹಾಳಾಯಿತು ಗೋಳಾಯಿತು. ಪ್ರಶ್ನೆ ಒಂದು, ತುತ್ತೂರಿ ಕಸ್ತೂರಿ. ಎರಡು, ಇದೆಯೆಂದ ಇಲ್ಲೆಂದ. ಮೂರು, ಬೀದಿಯಲ್ಲಿ ರೀತಿಯಲ್ಲಿ. ನಾಲ್ಕು, ನೋಡಿದನು ಮಾಡಿದನು. ನಂತರ ನೀಡಿರುವ ಪ್ರಾಸಪದಗಳಿಂದ ಸರಿಯಾದುದನ್ನು ಆರಿಸಿ ಬಿಟ್ಟ ಸ್ಥಳವನ್ನು ತುಂಬಿಸಿ ಬರೆಯಿರಿ ಅಂತ ಕೇಳಿದರೆ ಇಲ್ಲಿ ಆಯ್ಕೆಗಳು ಯಾವಿದಾವೆ? ನೀರು, ಹೆಕ್ಕಿ, ಬಾಯಿ, ಕಣ್ಣು. ನೋಡಲು ಬೇಕು ಡ್ಯಾಶ್ ಕಣ್ಣು, ತಿನ್ನಲು ಬೇಕು ಹಣ್ಣು. ನೋಡಲು ಬೇಕು ಕಣ್ಣು, ತಿನ್ನಲು ಬೇಕು ಹಣ್ಣು. ಅನ್ನಕ್ಕೆ ಬೇ ಬೇಕು ಸಾರು, ಕುಡಿಯಲು ಬೇಕು ಡ್ಯಾಶ್ ನೀರು. ಹಾರುತ್ತ ಬಂತು ಹಕ್ಕಿ, ತಿಂದಿತು ಕಾಳನು ಹೆಕ್ಕಿ. ಬೌ ಬೌ ಬೊಗಳಿತು ನಾಯಿ, ತೆರೆಯಿತು ತನ್ನಯ ಬಾಯಿ. ಅದಾದ ನಂತರ ಚಟುವಟಿಕೆಯನ್ನು ಮಾಡೋದಕ್ಕೆ ಕೇಳಿದರೆ ತೆಂಗಿನ ಗರಿ ಅಥವಾ ಎಲೆಯನ್ನು ಬಳಸಿ ತುತ್ತೂರಿಯನ್ನು ಸಿದ್ಧಪಡಿಸಿ ಊದಲು ತಿಳಿಸಿ ಬಳಸಿ ಬಳಸು ಅಂತ ಕೇಳಿದರೆ ಆ್ಯಕ್ಟಿವಿಟಿ ಚಟುವಟಿಕೆಯನ್ನು ನೋಡಿದ್ರಲ್ಲ ಮಕ್ಕಳೇ. ಮೂರನೇ ತರಗತಿಯ ಸವಿಕನ್ನಡ ಪಠ್ಯಪುಸ್ತಕದ ಪಾಠ ಒಂದು ತುತ್ತೂರಿ ಪದ್ಯದ ಎಲ್ಲ ಅಭ್ಯಾಸ ಪ್ರಶ್ನೆಗಳನ್ನು ಪ್ರಶ್ನೋತ್ತರಗಳನ್ನು ತಿಳಿಸ್ಕೊಟ್ಟಿದ್ದೀನಿ ಅಂದ್ಕೊಳ್ತೀನಿ. ಇನ್ನೇನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲ ಮೂರನೇ ತರಗತಿ ವಿದ್ಯಾರ್ಥಿಗಳಿಗೆ ಸ್ವಾಗತ Kannada Excellence Academy YouTube ಚಾನಲ್ಗೆ. ಸವಿಕನ್ನಡ ಪಠ್ಯಪುಸ್ತಕ ಮೂರನೇ ತರಗತಿಯ ಒಂದು ಪಠ್ಯಪುಸ್ತಕದ ಪಾಠ ಎರಡು ನನ್ನ ಕನಸು ಪಾಠದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊಟ್ಟ ಮೊದಲಿಗೆ ಪದಗಳ ಅರ್ಥವನ್ನು ನೋಡಿ ಮಕ್ಕಳೇ. ಚಿತ್ತಾರ ಅಂದರೆ ಚಿತ್ರ, ಪಿಕ್ಚರ್. ನಿನಾದ ಅಂದರೆ ಧ್ವನಿ. ನಿಮಿರು ಅಂದರೆ ನೆಟ್ಟಗೆ ನಿಲ್ಲು ಅಥವಾ ನೆಟ್ಟಗಾಗು. ಕಲರವ ಅಂದರೆ ಪಕ್ಷಿಗಳ ಕೂಗನ್ನು ನಾವು ಕಲರವ ಅಂತ ಹೇಳ್ತೀವಿ, ಅದನ್ನೇ ಪಕ್ಷಿಗಳ ಕೂಗು ಅಂತ ಕೂಡ ಹೇಳ್ತೀವಿ. ಸಂರಕ್ಷಿಸು ಅಂದರೆ ಅರ್ಥ ಕಾಪಾಡು ಅಂತ. ಮೂದಲಿಸು ಅಂದರೆ ಹಂಗಿಸು ಅಥವಾ ಹೀಯಾಳಿಸು ಅನ್ನೋದು ಅರ್ಥ. ಈಗ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ ಮಕ್ಕಳೇ. ಅಭ್ಯಾಸ ಪ್ರಶ್ನೋತ್ತರಗಳು. ಒಂದನೇ ಮೇನಲ್ಲಿ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರವನ್ನು ಬರೆಯಿರಿ ಅಂತ ಕೇಳಿದರೆ, ಒಂದನೇ ಪ್ರಶ್ನೆ, ಕಾಡಿಗೆ ಮರ ಕಡಿಯಲು ಬಂದವರು ಯಾರು? ಉತ್ತರ, ಕಾಡಿಗೆ ಮರ ಕಡಿಯಲು ಬಂದವರು ಮಾನವ. ಪ್ರಶ್ನೆ ಎರಡು, ಮಾನವ ಯಾರನ್ನು ಅಂಜುಬುರುಕ ಪ್ರಾಣಿ ಎಂದು ಹೇಳಿದನು? ಉತ್ತರ, ಮಾನವ ಮೊಲವನ್ನು ಅಂಜುಬುರುಕ ಪ್ರಾಣಿ ಎಂದು ಹೇಳಿದನು. ಪ್ರಶ್ನೆ ಮೂರು, ಕೋತಿ ಮಾನವನನ್ನು ಏನೆಂದು ಪ್ರಶ್ನಿಸಿತು? ಉತ್ತರ, ಕೋತಿ ಮಾನವನನ್ನು ನೀವು ನೀವು ಸುಂದರವೋ ಅಥವಾ ನಾವು ಸುಂದರವೋ ಎಂದು ಪ್ರಶ್ನಿಸಿತು. ನೋಡಿ, ಇಂಪಾರ್ಟೆಂಟ್ ಪಾಯಿಂಟನ್ನು ನಾನು ರೆಡ್ ಪೆನ್ನಲ್ಲಿ ಅಂಡರ್ಲೈನ್ ಮಾಡಿ ತೋರಿಸಿದ್ದೀನಿ. ಕೋತಿ ಮಾನವನನ್ನು ಏನೆಂದು ಪ್ರಶ್ನಿಸಿತು? ಉತ್ತರ, ಕೋತಿ ಮಾನವನನ್ನು ನೀವು ಸುಂದರವೋ ಅಥವಾ ನಾವು ಸುಂದರವೋ ಎಂದು ಪ್ರಶ್ನಿಸಿತು. ನೆಕ್ಸ್ಟ್ ಪ್ರಶ್ನೆಗಳು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಮೊಲವು ಮಾನವನನ್ನು ಅವಿವೇಕಿ ಎಂದು ಹೇಳಿದ್ದು ಏಕೆ? ಉತ್ತರ, ಅತಿವೃಷ್ಟಿ ಅನಾವೃಷ್ಟಿಯಿಂದ ಸಾವು ನೋವುಗಳು ಸಂಭವಿಸಿದ್ದರೂ ಸಹ ಕಾಡಿನ ನಾಶಕ್ಕೆ ಮುಂದಾಗಿರುವ ಮಾನವನನ್ನು ಕಂಡು ಮೊಲವು ಅವಿವೇಕಿ ಎಂದು ಹೇಳಿತು. ನೋಡಿ, ಅತಿವೃಷ್ಟಿ ಅನಾವೃಷ್ಟಿಯಿಂದ ಸಾವು ನೋವುಗಳು ಸಂಭವಿಸಿದ್ದರೂ ಸಹ ಕಾಡಿನ ನಾಶಕ್ಕೆ ಮುಂದಾಗಿರುವ ಮಾನವನನ್ನು ಕಂಡು ಮೊಲವು ಅವಿವೇಕಿ ಎಂದು ಹೇಳಿತು. ಈ ಪ್ರಶ್ನೆ ಎರಡು, ರಾಜು ಕಂಡ ಕನಸೇನು? ಉತ್ತರ, ಕಾಡಿನಲ್ಲಿ ಪ್ರಾಣಿಗಳೆಲ್ಲ ಸೇರಿ ಮರ ಕಡಿಯಲು ಹೋದ ಮನುಷ್ಯನ ಮನ ಪರಿವರ್ತನೆ ಮಾಡಿದ ಹಾಗೆ ರಾಜ ಕನಸನ್ನು ಕಂಡನು. ನೋಡಿ, ರಾಜು ಕಂಡ ಕನಸೇನು ಅಂದರೆ ಕಾಡಿನಲ್ಲಿ ಪ್ರಾಣಿಗಳೆಲ್ಲ ಸೇರಿ ಮರ ಕಡಿಯಲು ಹೋದ ಮನುಷ್ಯನ ಮನ ಪರಿವರ್ತನೆ ಮಾಡಿದ ಹಾಗೆ ರಾಜ ಕನಸನ್ನು ಕಂಡನು. ಇದು ರಾಜು ರಾಜು ಕನಸನ್ನು ಕಂಡನು. ಪ್ರಶ್ನೆ ಮೂರು, ಮಾನವನ ಸವಾಲಿಗೆ ಕಾಗೆಯ ಉತ್ತರವೇನು? ಉತ್ತರ, ಗೀಜಗನ ಗೂಡು, ಜೇನುಗೂಡು, ಗೆದ್ದಳು ಗೆದ್ದಲು ಹುಳು ಕಟ್ಟುವ ಹುತ್ತಗಳು ಎಷ್ಟು ಸುಂದರ ಮತ್ತು ಸುರಕ್ಷಿತ. ಕಸದಿಂದ ಮಾಡಿರುವ ಸಾಧನೆಯ ಮುಂದೆ ಪ್ರಕೃ ಪ್ರಕೃತಿಯ ನಾಶದ ನಿಮ್ಮ ಸಾಧನೆ ಶೂನ್ಯ ಎಂದು ಮಾನವನ ಸವಾಲಿಗೆ ಕಾಗೆ ಉತ್ತರಿಸಿತು. ನೋಡಿ, ಪ್ರಶ್ನೆ ಮೂರು, ಮಾನವನ ಸವಾಲಿಗೆ ಕಾಗೆಯ ಉತ್ತರವೇನು ಅಂದರೆ ಗೀಜಗನ ಗೂಡು, ಜೇನುಗೂಡು, ಗೆದ್ದಲು ಹುಳು ಕಟ್ಟುವ ಹುತ್ತಗಳು ಎಷ್ಟು ಸುಂದರ ಮತ್ತು ಸುರಕ್ಷಿತ. ಕಸದಿಂದ ಮಾಡಿರುವ ಸಾಧನೆಯ ಮುಂದೆ ಪ್ರಕೃತಿಯ ನಾಶದ ನಿಮ್ಮ ಸಾಧನೆ ಶೂನ್ಯ ಎಂದು ಮಾನವನ ಸವಾಲಿಗೆ ಕಾಗೆ ಉತ್ತರಿಸಿತು ಅನ್ನೋದು ಉತ್ತರ. ನೆಕ್ಸ್ಟು, ಈ ವಾಕ್ಯಗಳನ್ನು ಯಾರು ಯಾರಿಗೆ ಹೇಳಿದರು ಅಂತ ಬರೀರಿ ಅಂತ ಕೇಳಿದರೆ ಪ್ರಶ್ನೆ ಒಂದು ನೋಡಿ ಮಕ್ಕಳೇ, ಪ್ರಶ್ನೆ ಒಂದು ಹೀಗಿದೆ, ಸಾಲು ಮರದ ತಿಮ್ಮಕ್ಕನನ್ನು ನೋಡಿ ಕಲಿ. ಈ ವಾಕ್ಯವನ್ನು ಯಾರು ಹೇಳಿದ್ದು, ಯಾರಿಗೆ ಹೇಳಿದ್ದು? ನೋಡಿ, ಈ ವಾಕ್ಯವನ್ನು ಮರವು ಮಾನವನಿಗೆ ಹೇಳಿತು. ಪ್ರಶ್ನೆ ಎರಡು, ನಾವು ಪ್ರಾಣಿಗಳಿಂದ ಕಲಿಯೋದು ಬಹಳಷ್ಟು ಇದೆ. ಈ ವಾಕ್ಯವನ್ನು ಅಥವಾ ಈ ಮಾತನ್ನು ರಾಜುವಿನ ಅಮ್ಮ ರಾಜುವಿಗೆ ಹೇಳಿದರು. ನೆಕ್ಸ್ಟು, ಆ ಪಟ್ಟಿಯಿಂದ ಬಾ ಪಟ್ಟಿಗೆ ಆ ವಿಶೇಷತೆಗಳೊಂದಿಗೆ ಹೊಂದಿಸಿ ಬರೀಬೇಕು, ಮ್ಯಾಚ್ ಮಾಡಿ ಬರೀಬೇಕು. ಇಲ್ಲಿ ಆ ಪಟ್ಟಿ ಇದೆ, ಇಲ್ಲಿ ಬಾ ಪಟ್ಟಿ ಇದೆ. ಕೋಗಿಲೆ ಹಿಂಪಾದ ಧ್ವನಿ, ಜಿಂಕೆ ಸುಂದರವಾದ ಕಣ್ಣು, ನವಿಲು ಆಕರ್ಷಕ ನಡಿಗೆ. ನಂತರ ಮೇನಲ್ಲಿ ಹೂ ಮೇನಲ್ಲಿ ವಿರುದ್ಧಾರ್ಥಕ ಪದ ಬರೆಯಿರಿ ಅಂತ ಕೇಳಿದರೆ ಒಂದನೇದು ಅಂಜು ಬುರುಕ, ಅಂಜು ಬುರುಕು ವಿರುದ್ಧ ಪದ ಧೈರ್ಯವಂತ. ಎರಡು ಮೊದಲು ಕೊನೆ, ಉಳಿವು ಅಳಿವು, ಅತಿವೃಷ್ಟಿ ಅನಾವೃಷ್ಟಿ. ನೋಡಿ ವಿರುದ್ಧ ಪದಗಳು ಅಂಜು ಬುರುಕು ಧೈರ್ಯವಂತ, ಮೊದಲು ಕೊನೆ, ಉಳಿವು ಅಳಿವು, ಅತಿವೃಷ್ಟಿ ಅನಾವೃಷ್ಟಿ. ನೆಕ್ಸ್ಟು ಹೂ ಮೇನಲ್ಲಿ ಚಿತ್ರ ನೋಡಿ ವಾಕ್ಯ ಬರೀರಿ ಅಂತ ಕೇಳಿದರೆ ಇಲ್ಲಿ ಹುಡುಗ ಗಿಡಕ್ಕೆ ನೀರು ಹಾಕ್ತಾ ಇರೋಂತಹ ದೃಶ್ಯವನ್ನು ಕೊಟ್ಟಿದ್ದಾರೆ. ಇಲ್ಲಿ ನಾವು ಏನನ್ನ ಬರೀಬೇಕು? ಹುಡುಗನು ಗಿಡಕ್ಕೆ ನೀರನ್ನು ಹಾಕುತ್ತಿದ್ದಾನೆ. ಗಿಡಕ್ಕೆ ನೀರು ಹಾಕಿ ಪೋಷಿಸಿದರೆ ಅದು ಮರವಾಗಿ ಬೆಳೆದು ಹಣ್ಣು ಹೂವು ನೀಡುತ್ತದೆ, ಪ್ರಾಣಿ ಪಕ್ಷಿಗಳಿಗೆ ಆಸರೆಯಾಗುತ್ತದೆ. ಈ ರೀತಿಯಾಗಿ ಆದರೂ ಬರೀಬೋದು ಅಥವಾ ನಿಮ್ಮದೇ ಆದ ಸ್ವಂತ ವಾಕ್ಯಗಳಲ್ಲೂ ಕೂಡ ನೀವು ಬರೀಬಹುದು. ನೆಕ್ಸ್ಟು ಸಾಮರ್ಥ್ಯಾಧಾರಿತ ಚಟುವಟಿಕೆಯನ್ನು ಕೊಟ್ಟಿದ್ದಾರೆ. ಏನಪ್ಪ ಅಂದರೆ ಕೆಳಗಿನ ಸಾಲುಗಳನ್ನು ಸ್ಪಷ್ಟವಾಗಿ ಹಲವು ಬಾರಿ ಓದಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಮಗೆ ನಾಲಿಗೆ ನುಡಿಗಳನ್ನು ಕೊಟ್ಟಿದ್ದಾರೆ. ಒಂದನೇದು ಕಪ್ಪು ಕುಂಕುಮ ಕೆಂಪು ಕುಂಕುಮ, ಇದನ್ನು ನೀವು ಸ್ಪಷ್ಟವಾಗಿ ಹಲವು ಬಾರಿ ಪುನರಾವರ್ತನೆ ಮಾಡಬೇಕು. ಎರಡನೇದು ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ. ಮೂರನೇದು ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಇವುಗಳನ್ನು ಸ್ಪಷ್ಟವಾಗಿ ಹಲವು ಬಾರಿ ಉಚ್ಚಾರ ಮಾಡಿ. ಅದಾದ ನಂತರ ಪದಗಳನ್ನು ಸ್ಪಷ್ಟವಾಗಿ ಓದಿ ನೀಡಿರುವಂತಹ ಖಾಲಿ ಜಾಗದಲ್ಲಿ ಶುದ್ಧವಾಗಿ ಬರೀಬೇಕು ಅಂತ ಕೇಳಿದ್ದಾರೆ. ಅಂದರೆ ನೀಟ್ ಹ್ಯಾಂಡ್ ರೈಟಿಂಗ್ ಮುಖಾಂತರ ಈ ಪದಗಳನ್ನು ಹೇಳ್ತಾ ಈ ಖಾಲಿ ಜಾಗದಲ್ಲಿ ಈ ಜಾಗದಲ್ಲಿ ಬರೀಬೇಕು ನೀವು. ಒಂದೇ ನೋಡಿ, ಮುಗಿಲೆತ್ತರ, ಪ್ರತಿಧ್ವನಿ, ನಿಮಿರು, ಭಯ ಮಿಶ್ರಿತ, ಅತಿವೃಷ್ಟಿ, ಮನ ಪರಿವರ್ತನೆ, ಉತ್ಪಾದಿಸು, ತೋರ್ಪಡಿಸು, ಅನಾವೃಷ್ಟಿ, ಸೌಂದರ್ಯ. ಈ ಪದಗಳನ್ನೇ ಇಲ್ಲಿ ಕೂಡ ಈ ಬಾಕ್ಸಲ್ಲಿ ನೀಟಾಗಿ ಓದಿ ಸ್ಪಷ್ಟವಾಗಿ ಶುದ್ಧವಾಗಿ ಈ ಬಾಕ್ಸುಗಳಲ್ಲಿ ನೀವು ಬರೀಬೇಕು. ನೆಕ್ಸ್ಟು ನಿಮಗೆ ಗೊತ್ತಿರುವ ಕತೆ ಒಂದನ್ನು ಸರಿಯಾದ ಸ್ವರಭರ ಮತ್ತು ಅಭಿನಯದ ಮೂಲಕ ಗೆಳೆಯರಿಗೆ ಹೇಳಿ ಅಂತ ಕೇಳಿದ್ದಾರೆ. ಒಂದೇ ನೋಡಿ, ಬಾಯಾರಿದ ಕಾಗಿ ಕಾಗೆ ಹೂಜಿಯಿಂದ ನೀರು ಕುಡಿದ ಕತೆ ಇರಬಹುದು, ಅಥವಾ ಕೈಗೆಟುಕದ ದ್ರಾಕ್ಷಿಯನ್ನ ನರಿ ಹುಳಿ ಅಂತ ಬಿಟ್ಟು ಹೋದ ಕತೆ ಇರಬಹುದು, ಸಿಂಹವನ್ನು ಕಾಪಾಡಿದ ಇಲಿಯ ಕತೆ. ಈ ಕತೆಗಳನ್ನು ನೀವು ನಿಮ್ಮ ಶಾಲೆಯಲ್ಲಿ ಸೂಕ್ತವಾದಂತಹ ಸ್ವರಭಾರ ಅಂದರೆ ವಾಯ್ಸ್ ಮಾಡ್ಯುಲೇಷನಿಂದ ಅಭಿನಯದ ಮೂಲಕ ಗೆಳೆಯರಿಗೆ ಹೇಳಿ ಅಂತ ಆಕ್ಟಿವಿಟಿಯನ್ನು ಕೊಟ್ಟಿದ್ದಾರೆ. ಅದಾದ ನಂತರ ನಿಮಗೆ ಭಾಷಾ ಚಟುವಟಿಕೆ ಇದೆ. ನೋಡಿ ಏನು ಕೊಟ್ಟಿದ್ದಾರೆ ಮಾ ಮಕ್ಕಳೇ ಭಾಷಾ ಚಟುವಟಿಕೆಯಲ್ಲಿ ಅಂತ ನೋಡೋದಾದರೆ, ಕೊಟ್ಟಿರುವ ಪದಗಳನ್ನು ಓದಿ ಧ್ವನಿ ಮತ್ತು ಅರ್ಥ ವ್ಯತ್ಯಾಸವನ್ನು ಗಮನಿಸಿ ಅಂತ ಕೇಳಿದ್ದಾರೆ. ನೋಡಿ, ಒಂದನೇದು ಅರಸು ಹರಸು. ಈ ಅರಸು ಅಂದರೆ ರಾಜ, ದೊರೆ, ಕಿಂಗ್. ಈ ಹರಸು ಅಂದರೆ ಆಶೀರ್ವಾದ ಮಾಡುವಂತಹದ್ದು, ಹರಸುವಂತಹದ್ದು.
ಆರೈಕೆ ಮಾಡುವಂತಹದ್ದು, ಆಶೀರ್ವಾದ ಮಾಡುವಂತಹದ್ದು. ಈ ಇಲ್ಲಿ ಪದ ನೋಡಿದ್ರೆ ಅಲ್ಲಿ ಅಂದರೆ ದೇರ್, ಅಲ್ಲಿ ಅಂದರೆ ಅಲ್ಲಿಟ್ಟಿದ್ದೀನಿ ನಾನು ಅಂತ ಹೇಳುವಂತಹದ್ದು ದೂರದಲ್ಲಿ. ಈ ಹಳ್ಳಿ ಅಂದರೆ ನಾವು ಮನೆಗಳಲ್ಲಿ ನೋಡ್ತೀವಲ್ವ ಲಿಸಾರ್ಡ್, ಲಿಸಾರ್ಡ್ಗೆ ಹಳ್ಳಿ ಅಂತ ಹೇಳ್ತೀವಿ. ನೋಡಿ ವ್ಯತ್ಯಾಸ ನೋಡಿ, ಧ್ವನಿ ಮತ್ತು ಅರ್ಥ ವ್ಯತ್ಯಾಸ. ಇದು ಅಲ್ಲಿ, ಇದು ಹಳ್ಳಿ. ನೆಕ್ಸ್ಟು ಉಳಿ, ಹುಳಿ. ಈ ಹುಳಿ ಅಂದರೆ ಉಳಿಯುವಂತಹದ್ದು, ಉಳಿದುಕೊಳ್ಳುವಂತಹದ್ದು. ಈ ಹುಳಿ ಅಂದರೆ ನಾವು ಸಾಂಬಾರಿಗೆ ಹುಳಿ ಅಂತ ಹೇಳ್ತೀವಿ, ಅಥವಾ ತುಂಬ ಸೋರಿರುವಂತಹದನ್ನು ಹುಳಿ, ತುಂಬ ಹುಳಿ ಇದೆ ಅಂತ ಹೇಳ್ತೀವಲ್ಲ, ಆ ಹುಳಿ ಇದು. ಈ ಹುಳಿ ಅಂದರೆ ಉಳಿದುಕೊಳ್ಳುವಂತಹದ್ದು. ನಂತರ ಇಲ್ಲೊಂದು ಚಟುವಟಿಕೆಯನ್ನು ಕೊಟ್ಟಿದ್ದಾರೆ. ಶಿಕ್ಷಕರ ಸಹಾಯದಿಂದ, ಮಾರ್ಗದರ್ಶನದಿಂದ ನಾಟಕ ರೂಪದಲ್ಲಿ ಅಭಿನಯಿಸಿ. ಹಾಗೆಯೇ ವಿವಿಧ ಪ್ರಾಣಿ ಪಕ್ಷಿಗಳ ಧ್ವನಿಯನ್ನು ಅನುಕರಣೆ ಮಾಡೋದನ್ನು ಕಲ್ತ್ಕೊಳ್ಳಿ. ಹಾಗೆಯೇ ನಿಮಗೆ ತಿಳಿದಿರುವಂತಹ ಪ್ರಾಣಿ ಪಕ್ಷಿಗಳ ಚಿತ್ರಗಳನ್ನು ಈ ಕೆಳಗೆ ಕೊಟ್ಟಿರುವಂತಹ ಜಾಗದಲ್ಲಿ ಬಿಡಿಸಿ ಅಥವಾ ಅಂಟಿಸಿ ಅಂತ ಕೇಳಿದ್ದಾರೆ. ಒಂದು ಪ್ರಾಣಿ ಚಿತ್ರಗಳನ್ನು ಇಲ್ಲಿ ಅಂಟಿಸ್ಬೇಕು ನೀವು. ಅದಾದ ನಂತರ ಪಕ್ಷಿಗಳ ಚಿತ್ರಗಳನ್ನು ಇಲ್ಲಿ ನೀವು ಅಂಟಿಸ್ಬೋದು. ಇದು ಚಟುವಟಿಕೆ. ನೋಡಿದ್ರಲ್ಲ ಮಕ್ಕಳೇ, ಎರಡನೇ ತರಗತಿ ಸವಿಗನ್ನಡ ಪಠ್ಯಪುಸ್ತಕದ ಪಾಠ ಎರಡು ನನ್ನ ಕನಸು ಪಾಠದ ಪದಗಳ ಅರ್ಥ ಪ್ರಶ್ನೋತ್ತರಗಳನ್ನು ತಿಳಿದುಕೊಂಡಿದ್ದೇವೆ. ಆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಎಲ್ಲ ಕ್ಲಿಯರಾಗಿ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.